ಪ್ರಾಚೀನ ಭಾರತದಲ್ಲಿ ಒಂದು ಶಕ್ತಿಶಾಲಿ ರಾಜ್ಯವಿತ್ತು. ಅವನ ಹೆಸರಿತ್ತು vijayanagara. ಆ ರಾಜ್ಯದ ರಾಜನು ಶ್ರೀ ಕೃಷ್ಣದೇವರಾಯನು. ಅವನು ಧೈರ್ಯವಂತ, ನ್ಯಾಯಪ್ರಿಯ ಮತ್ತು ಕಲಾಪೋಷಕನಾಗಿದ್ದ. ಅವನ ಕಾಲದಲ್ಲಿ vijayanagaraವು ವಿದ್ಯೆ, ಕಲೆ ಹಾಗೂ ವಾಣಿಜ್ಯದಲ್ಲಿ ಭಾರೀ ಪ್ರಗತಿಯನ್ನು ಕಾಣಿತು. ಶ್ರೀ ಕೃಷ್ಣದೇವರಾಯನು ತಮ್ಮ ಪ್ರಜೆಗಳ ಹಿತಕ್ಕಾಗಿ ದಿನರಾತ್ರಿ ಶ್ರಮಿಸುತ್ತಿದ್ದ. ಅವನು ರಾಜ್ಯದ ಎಲ್ಲಾ ಭಾಗಗಳಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಸ್ಥಾಪಿಸಿದ. ಅವನು ಕವಿತೆಗಳನ್ನು ರಚಿಸುವ ಕವಿ ರಾಜನಾಗಿಯೂ ಪ್ರಸಿದ್ಧನಾಗಿದ್ದ. ಅವನ ಕಾಲದಲ್ಲಿ ಅಷ್ಟದಿಗ್ಗಜರು ಎಂಬ ಎಂಟು ಮಹಾಕವಿಗಳು ರಾಜ್ಯಸಭೆಯಲ್ಲಿದ್ದರು. ಅವರಿಗೆ ಅತ್ಯಂತ ಗೌರವ ದೊರಕಿತ್ತು. ಒಂದು ದಿನ ರಾಜನು ಮಡಿಕೇರಿ ಪ್ರದೇಶಕ್ಕೆ ವಿದೇಶಿ ಸೇನೆ ಬೆದರಿಕೆಗೆ ತಿರುಗಿದ್ದಾಗ ತಂತ್ರಜ್ಞಾನದ ಜ್ಞಾನದಿಂದ ಮತ್ತು ಯುದ್ಧ ನೈಪುಣ್ಯದಿಂದ ದಾಳಿ ಎದುರಿಸಿ ರಾಜ್ಯವನ್ನು ರಕ್ಷಿಸಿದ. ಅವನ ಪರಾಕ್ರಮ ಮತ್ತು ತಾಳ್ಮೆಯಿಂದ ಆತನ ಹೆಸರು ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿ ಹೋಯಿತು. ಈ ಕಥೆಯು ಭಾರತೀಯ ಸಂಸ್ಕೃತಿಯಲ್ಲಿ ರಾಜಕೀಯ, ಧರ್ಮ ಮತ್ತು ಕಲೆ ಹೇಗೆ ಒಟ್ಟಾಗಿ ಬೆಸೆದುಕೊಂಡಿದ್ದವೆ ಎಂಬುದನ್ನು ತೋರಿಸುತ್ತದೆ. ಪ್ರಜೆಯ ಕಲ್ಯಾಣಕ್ಕಾಗಿ ಶ್ರಮಿಸುವ ರಾಜನು ನಿಜವಾದ ಧರ್ಮದ ಪ್ರತಿರೂಪ.